ಹೋಗ್ತಾರೆ ಸರ್ಕಾರ ಅಂತಂದ್ರೆ ಅಂದರೆ ಏನು, ನಮಗೆ ಅನ್ವಯಿಸೋದೆಲ್ಲ ನೀವು ಮಾತ್ರ ಅಳವಡಿಸ್ಕೊಳ್ಳಿ ಅಂದರೆ ಈ ನ್ಯಾಯಾಲಯಗಳ ಆದೇಶಗಳನ್ನು ಕೂಡ ಧಿಕ್ಕರಿಸಿ ಇವತ್ತು ಸರ್ಕಾರಗಳು ನಮ್ಮ ಮೇಲೆ ಚಾಟಿಯನ್ನು ಬೀಸೋಕೆ ಹೊರಟಿದೆ. ಏನು ಉದ್ದೇಶ ಏನು ನಿಮ್ಮ ನಿಮ್ಮ ಉದ್ದೇಶ? ನಿಮ್ಮ ಶಿಕ್ಷಣ ಇಲಾಖೆ ಇರೋದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿ ಶಿಕ್ಷಣದ ಪ್ರಮಾಣವನ್ನು, ಸಾಕ್ಷರತಾ ಪ್ರಮಾಣವನ್ನು ಜಾಸ್ತಿ ಮಾಡೋದು, ಅಥವಾ ಖಾಸಗಿ ಶಾಲೆಗಳನ್ನು ಮುಚ್ಚಿಸಿ ನಮ್ಮನ್ನು ಭಯಪಡಿಸಿ ನಮ್ಮ ಶಾಲೆಗಳನ್ನು ಮುಚ್ಚಿಸಿ ಸಾಕ್ಷರ ಪ್ರಮಾಣವನ್ನು ಕಡಿಮೆ ಮಾಡೋದು ನಿಮ್ಮ ಉದ್ದೇಶ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಾನ್ಯ ಶಿಕ್ಷಣ ಮಂತ್ರಿಗಳು ಇವತ್ತು ಶಿಕ್ಷಣದ ಬಗ್ಗೆ ಕಾಳಜಿ ಉಳ್ಳವರಾಗಿದ್ದರೆ ನಿಜವಾಗ್ಲೂ ಅಳವಡಿಸಲಿ. ನೀವು ಖಾಸಗಿ, ನೀವು ಇವತ್ತು ಎಷ್ಟೋ ಗೌರ್ಮೆಂಟ್ ಶಾಲೆಗಳಲ್ಲಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಟಾಯ್ಲೆಟ್ ಇಲ್ಲ, ನಿಮ್ಮ ಶಾಲೆಗಳಿಗೆ ಕಾಂಪೌಂಡ್ ಇಲ್ಲ, ನಿಮ್ಮ ಶಾಲೆಗಳಲ್ಲಿ ಬೀಗ ಇಲ್ಲ, ನಿಮ್ಮ ಶಾಲೆಗಳು ಇವತ್ತು ಕಾಂಕ್ರೀಟು ಉದುರ್ತಾ ಇದೆ. ಮಕ್ಕಳು ಭಯಭೀತಿನಲ್ಲಿ ನೀವು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳು ಭಯಭೀತಿಯಿಂದ ಮಳೆ ಬಂದರೆ ಒಳಗಡೆ ಕೂತ್ಕೊಳ್ಳೋಕೆ ಭಯ ಪಡುವಂಥ ಪರಿಸ್ಥಿತಿ ಇದೆ. ಈ ಥರ ಪರಿಸ್ಥಿತಿ ನಿಮ್ಮ ಶಾಲೆಗಳನ್ನು ಇಟ್ಕೊಂಡು ಗುಣಮಟ್ಟದಿಂದ ಭಾಳ ಕಷ್ಟಪಟ್ಟು ಸಾಲ ಸಾಲ ಇವತ್ತು ಯಾವ ಖಾಸಗಿ ಶಾಲೆಯೂ ಕೂಡ ಬಜೆಟ್ ಶಾಲೆಗಳು ನಡೆಸ್ತಾ ಇರೋಂಥವರು ಲೋನ್ ಇಲ್ಲದೆ ಇರುವಂಥ ಶಾಲೆ ಇಲ್ಲ ಅನ್ನೋದನ್ನು ನಾನು ಈ ಈ- ಈ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ಶಾಲೆಯೂ ಕೂಡ ಲೋನ್ ಇಲ್ಲದೆ ಸಾಲ ಇಲ್ಲದಿರೋಂಥ ಶಾಲೆ ಇಲ್ಲ. ಮ ಹೆಂಡತಿ ಮಕ್ಕಳ ಒಡವೆಗಳನ್ನು ಅಡ ಇಟ್ಟು ಒಬ್ಬ ಸಾಲ ಸೋಲ ಮಾಡಿ, ಬ್ಯಾಂಕ್ಗಳಿಂದ ಸಾಲ ಸೋಲ ಮಾಡಿ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ನಮ್ಮ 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 ವ್ಯಕ್ತಿತ್ವಕ್ಕೆ ಅನುಸಾರವಾಗಿ, ನಮ್ಮ ನಮ್ಮ ಆ, ಶಕ್ತಿಯ ಅನುಸಾರವಾಗಿ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ಯಾವ ಶಾಲೆಗಳು ಕೂಡ ಇವತ್ತು ಕಳಪೆ ರೀತಿಯಲ್ಲಿಲ್ಲ. ನೀವು ಬೇಕಾದ್ರೆ ಮಾಧ್ಯಮ ಮಿತ್ರರು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯಮಾಡಿ ನೀವು ಒಂದ್ಸಾರಿ ಇಡೀ ಆ, ತಾಲೂಕಿನಲ್ಲಿರುವಂತಹ ಖಾಸಗಿ ಶಾಲೆಗಳಿಗೆ ಒಂದ್ಸಾರಿ ವಾಕ್ಥ್ರೂ ಮಾಡಿ, ಒಂದ್ಸಾರಿ ಭೇಟಿ ಕೊಡಿ. ಖಾಸಗಿ ಶಾಲೆಗಳ ಕಟ್ಟಡಗಳು ಗುಣಮಟ್ಟದಿಂದ ಕೂಡಿದೆಯೋ ಅಥವಾ ಸರ್ಕಾರಿ ಶಾಲೆಗಳ ಗುಣಮಟ್ಟ ಚೆನ್ನಾಗಿದೆಯೋ ಅನ್ನೋದನ್ನು ನೋಡಿ. ಖಾಸಗಿ ಶಾಲೆಗಳಲ್ಲಿರುವಂತಹ ಶಿಕ್ಷಣದ ಗುಣಮಟ್ಟವನ್ನೂ ನೋಡಿ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿರುವಂತಹ ಗುಣಮಟ್ಟವನ್ನು ಕೂಡ ನೋಡಿ. ನೀವು ಈಗ ಉದಾಹರಣೆಗೆ ಹೇಳೋದಾದ್ರೆ, ಈಗ ಒಂದು ನಮ್ಮ ನಾವು ಖಾಸಗಿ ಶಾಲೆಗಳು ಮೂವತ್ತು ವರ್ಷ, ಮೂವತ್ತೈದು ವರ್ಷ, ನಲವತ್ತು ವರ್ಷಗಳಿಂದ ಶಾಲೆಗಳನ್ನು ನಡ್ಸ್ಕೊಂತ ಬಂದಿದ್ದೀವಪ್ಪ. ಈಗ ನಲವತ್ತು ವರ್ಷದಿಂದ ನಡ್ಸ್ಕೊಂಡ್ ಬಂದಿರುವಂಥ ಒಂದು ಶಾಲೆಗೆ ಇದ್ದಕ್ಕಿದ್ದಂಗೆ ನೀವು ಫೈರ್ ಸೇಫ್ಟಿ ಮಾಡಿಸಿ, ನೀವು ಬಿಲ್ಡಿಂಗ್ ಸುತ್ತಲೂ ಓಡಾಡೋದಕ್ಕೆಲ್ಲ ಫೈರ್ ಇಂಜಿನ್ ಓಡಾಡೋದಕ್ಕೆ ದಾರಿ ಮಾಡಿ ಅಂತಂದ್ರೆ ಎಲ್ಲಿ ಮಾಡೋಣ? ನಿಮ್ಮ ಶಾಲೆಗೆ ಎಲ್ಲಿದೆ ದಾರಿ? ನಿಮ್ಮ ಗೌರ್ಮೆಂಟ್ ಶಾಲೆಗೆ ಸುತ್ತಲೂ ಓಡಾಡೋದಕ್ಕೆ ದಾರಿ ಎಲ್ಲಿಟ್ಕೊಂಡಿದ್ದೀರಿ? ನಿಮ್ಮ ನೀವು ಸಿ ಸಿ ಕ್ಯಾಮ್ರಾಗಳು ಹಾಕಿ ಅಂತ ಹೇಳ್ತೀರಿ. ನೀವು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ ಒಂದ್ಸರಿ ತೋರಿಸಿ ದಯಮಾಡಿ. ಅಂದರೆ ನಿಮ್ಮ ಮಕ್ಕಳಿಗೆ ಇದು ಬಡ ಮಕ್ಕಳಿಗೆ ಇವತ್ತು ಸ- ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದು ಕಡು ಬಡ ಮಕ್ಕಳು ಇವತ್ತು. ಅಂದರೆ ಆ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಬೇಡವಾ? ಆ ಬಡ ಮಕ್ಕಳಿಗೆ ಸುರಕ್ಷತೆ ಬೇಡವಾ? ಆ ಮಕ್ಕಳು ಸುರಕ್ಷಿತವಾಗಿ ಬದುಕೋದು ಬೇಡವಾಗಿದ್ದರೆ ಆ ಮಕ್ಕಳಿಗೂ ನಾನು ಅಳವಡಿಸಿ ಇದನ್ನು ನೀವು ಆರ್ ಆರ್ ಮಾಡೋದಾದರೆ, ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡೋದಾದರೆ, ಸರ್ಕಾರಿ ಶಾಲೆಗಳಿಗೆ ಏನು ನಿಯಮಗಳನ್ನು, ಕಾನೂನುಗಳನ್ನು, ರೂಲ್ಸನ್ನು ಫಾಲೋ ಮಾಡಿಸ್ತೀರೋ ಆ ರೂಲ್ಸನ್ನು ನಾವು ಫಾಲೋ ಮಾಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಆಗ್ರಹ ಇಷ್ಟೇ, ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಾದಂತಹ ಕಾನೂನುಗಳನ್ನು ಜಾರಿಗೆ ತನ್ನಿ. ಸರ್ಕಾರಿ, ಖಾಸಗಿ, ಅನುದಾನ, ಅನುದಾನ ರಹಿತ, ಅನುದಾನ ಸಹಿತ ಇವ್ಯಾವೂ ತಾರತಮ್ಯವನ್ನು ತೋರದೆ ಎಲ್ಲರಿಗೂ ಒಂದೇ ರೀತಿಯಾದಂಥ ಕಾನೂನುಗಳನ್ನು ತನ್ನಿ. ನಾವು ಪಾಲಿಸೋದಕ್ಕೆ, ನಾವು ಕಾನೂನನ್ನು, ಕೋರ್ಟ್ನ ಆದೇಶಗಳನ್ನು ಫಾಲೋ ಮಾಡೋದಕ್ಕೆ, ಪಾಲಿಸೋದಕ್ಕೆ ಸದಾ ಸಿದ್ಧರಾಗಿ ಕುಳಿತಿದ್ದೀವಿ. ನಾವು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಸದಾ ಕಾಲ ನಾವು ತುಡಿತಾ ಇದ್ದೀವಿ. ನಾವು ನಿಮ್ಮ ಸಾಕ್ಷರತೆ ಪ್ರಮಾಣ ಪ್ರಮಾಣವನ್ನು, ಫಲಿತಾಂಶದ ಪ್ರಮಾಣವನ್ನು ಹೆಚ್ಚಿಸೋದಕ್ಕೆ ನಾವು ಯಾವಾಗಲೂ ಕೂಡ ಸದಾ ಸಿದ್ಧರಾಗಿದ್ದೀವಿ. ನಮ್ಮ ಕೊನೆಯ ಕೋರಿಕೆ ಇಷ್ಟೇ, ಕಾನೂನುಗಳು ಸರ್ವರಿಗೂ ಸರ್ವವ್ಯಾಪಿಯಾಗಲಿ, ಸರ್ವರಿಗೂ ಸಲ್ಲುವಂತಾಗಲಿ, ತಾರತಮ್ಯ ಮಾಡಬೇಡಿ, ನಮ್ಮನ್ನು ಕುತ್ತಿಗೆ ಹಿಡಿದು ಬಲಿ ಹಾಕಬೇಡಿ. ಇದನ್ನು ಇವರು ಹಾಕಿರುವಂಥ ಕೆಲವು ಕಾನೂನುಗಳನ್ನು ಅಡ್ವಾಂಟೇಜಿಗೆ ತಗೊಳ್ಳೋಂಥ ಕೆಲವು ಡಿಪಾರ್ಟ್ಮೆಂಟ್ಗಳು ಇವತ್ತು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಬೇಕು ಅಂತ ಕೇಳಿ ನಾವು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡ್ಸೋಕೆ ಹೋದರೆ ನಾವು ಲಂಚ ಕೊಡಬೇಕು. ಒಂದು ಲಕ್ಷ ಎರಡು ಲಕ್ಷ ಲಂಚ ಕೊಟ್ಟರೆ ಇವತ್ತು ನಮಗೆ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಡಲ್ಲ. ನಾವು ಏನಾದರೂ ಬಂದು ಬಿಲ್ಡಿಂಗ್ ಫಿಟ್ನೆಸ್ಸನ್ನು ಚೆಕ್ ಮಾಡಿ ಅಂತ ಹೇಳಿದ್ರೆ ಹಳೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಡ್ರಿಲ್ ಮಾಡಿ ನೋಡಲಿಲ್ಲ ಏನ್ರಿ, ನಾನು ಯಾವ ಕಂಬಿ ಹಾಕಿದ್ರಿ ಅಂತ ಕೇಳ್ತಾರೆ ಇವತ್ತು ಪಿ ಡಬ್ಲ್ಯೂ ಡಿ ಇಂಜಿನಿಯರ್. ನನಗೆ ನನ್ನ ನನ್ನ ನಾನು ರೈಟಿಂಗಲ್ಲಿ ತೊಗೊಂಡಿದ್ದೀನಿ, ನನ್ನ ನನ್ನ ಮಾಧ್ಯಮಿಕರಿಗೆ ಅದನ್ನು ಕೊಡ್ತೀನಿ. ನಮ್ಮಲ್ಲಿ ಇದೇ ರೀತಿ ಬಿಲ್ಡಿಂಗ್ ಫಿಟ್ನೆಸ್ಸನ್ನು ಕೊಡೋದಕ್ಕೆ ಯಾವುದೇ ರೀತಿಯಾದಂಥ ಪ್ರಾವಿಷನ್ ಇಲ್ಲ ಅಂತ ನನಗೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಹೊಸಕೋಟೆಯ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ನ ಎ ಡಬಲ್ ಇ ಅವರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ನನಗೆ ಎಂಡಾರ್ಸ್ಮೆಂಟನ್ನು ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಗಟ್ಟಿಯಾಗಿರುತ್ತೆ, ದುಡ್ಡು ಕೊಟ್ಟರೆ ಬಿಲ್ಡಿಂಗ್ ಫಿಟ್ನೆಸ್ಸು ಒಳಗಡೆ ದಪ್ಪ ಕಂಬಿನೂ ಇದೆ, ಒಳ್ಳೆ ಕಾಂಕ್ರೀಟ್ ಗುಣಮಟ್ಟದ ಕಾಂಕ್ರೀಟ್ ಇದೆ, ಎಲ್ಲವೂ ಇದೆ. ದುಡ್ಡು ಕೊಡಲಿಲ್ಲ ಅಂತಂದರೆ ಈ ಬಿಲ್ಡಿಂಗು ಕಳಪೆ ಕಾಮಗಾರಿ, ಈ ಬಿಲ್ಡಿಂಗು ಬಿದ್ದೋಗುತ್ತೆ, ನಮ್ಗೆ ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಲ್ಲ. ನಾವು ದುಡ್ಡು ಕೊಟ್ಟರೆ ಫೈರ್ ಸೇಫ್ಟಿ ಆಫೀಸರ್ಸ್ ಬಂದು ಸುತ್ತಲೂ ಓಡಾಡೋದಕ್ಕೆ ದಾ ಲಾರಿ ಇಲ್ಲದೆ ಇದ್ದರೂ ಕೂಡ ಬಿಲ್ಡಿಂಗ್ ಇದು ಫೈರ್ ಸೇಫ್ಟಿ ಸರ್ಟಿಫಿಕೇಟನ್ನು ಕೊಟ್ಬಿಡ್ತಾರೆ. ಆದರೆ ದುಡ್ಡು ಕೊಟ್ಟರೆ ಇವ್ಯಾವುದೂ ಕೂಡ ಬೇಡ. ದುಡ್ಡು ಕೊಡದೇ ಇದ್ದರೆ ಸುತ್ತಲೂ ಓಡಾಡೋದಕ್ಕೆ ಲಾರಿ ಓಡಾಡೋದಕ್ಕೆ ಜಾಗ ಬೇಕು, ಫೈರ್ ಲೈನ್ ಹಾಕಿರಬೇಕು, ಇಷ್ಟೇ ಪ್ರಮಾಣದ ತೊಟ್ಟಿ ಇರಬೇಕು, ಇಷ್ಟೇ ಖರ್ಚು ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟೆಲ್ಲ ಮಾಡೋದಕ್ಕೆ ನಾವು ದುಡ್ಡೆಲ್ಲಿಂದ ತರಬೇಕು? ಇವತ್ತು ಒಂದು ಫೈರ್ ಸೇಫ್ಟಿಯನ್ನು ಮಾಡಬೇಕು ಅಂತಂದರೆ ಎಂಟರಿಂದ ಹತ್ತು ಲಕ್ಷ ಖರ್ಚು ಬರುತ್ತೆ. ಈಗಾಗಲೇ ಕಟ್ಟಿರೋಂಥ ಬಿಲ್ಡಿಂಗ್ಗೆ ಆಯಿತು, ಬಿಲ್ಡಿಂಗ್ ಫಿಟ್ನೆಸ್ ಯಾವುದೋ ಕಂಬಿ ಇಷ್ಟೇ ಹಾಕಿ ಇರಬೇಕು ಅಂತ ಇದೆ. ಈಗ ಹೊಸದಾಗಿ ನಾವು ಕಂಬಿ ಎಲ್ಲಿ ಸೇರ್ಸೋಣ ಕಟ್ಟಡಗಳಿಗೆ? ತಾವು ದಯಮಾಡಿ ನಮಗೆ ದಾರಿ ಹೇಳ್ಕೊಡಿ ಅಂತ ಶಿಕ್ಷಣ ಸಚಿವರನ್ನ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಈ ಇದರ ಒಂದು ಇವೆಲ್ಲ ಈ ಸಮಸ್ಯೆಗಳನ್ನು ಇಟ್ಕೊಂಡು ಈ ಬರುವಂತಹ ಸ್ವತಂತ್ರ ದಿನಾಚರಣೆ ದಿವಸ, ಸ್ವತಂತ್ರ ದಿನಾಚರಣೆ ಸಂವಿಧಾನವನ್ನು, ಈ ದೇಶದ ಸ್ವತಂತ್ರವನ್ನು ನಾವು ಗೌರವಿಸ್ತೀವಿ, ಸ್ವತಂತ್ರ ದಿನಾಚರಣೆಯನ್ನು ನಾವು ಮಾಡ್ತೀವಿ. ಯಾಕೆಂದರೆ ಅದೇ ಸ್ವತಂತ್ರ ಭಾರತದಲ್ಲಿ ನಮಗೆ ಸಂವಿಧಾನ ಬಂದ ನಂತರ ನಮಗೂ ಕೂಡ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಆ ಸ್ವತಂತ್ರ ಭಾರತದಲ್ಲಿ ಮತ್ತು ಸಂವಿಧಾನದಲ್ಲಿ ಏನಂತಂದರೆ ಫ್ರೀಡಮ್ ಆಫ್ ಸ್ಪೀಚ್, ನಮಗೆ ಮಾತನಾಡುವ ಮತ್ತು ನಮಗಿರುವಂತಹ ನೋವನ್ನು ಹಂಚಿಕೊಳ್ಳುವಂತಹ ಒಂದು ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಆ ಸ್ವತಂತ್ರ ದಿನಾಚರಣೆಯ ದಿವಸದಿಂದಲೇ ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರೆಲ್ಲರೂ ಸೇರಿಕೊಂಡು ನಾವು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ನಾವು ಅವತ್ತು ಮೌನವಾಗಿ ನಾವು ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೀವಿ. ಆದರೆ ಸ್ವತಂತ್ರ ದಿನಾಚರಣೆಯ ಯಾವುದೇ ರೀತಿಯಾದ ಕಾರ್ಯಾಚರಣೆಗೆ, ಒಂದು ಸೆಲೆಬ್ರೇಷನ್ಗೆ ನಾವು ಅಡ್ಡಿಪಡಿಸೋದಿಲ್ಲ. ನಮ್ಮ ಮಕ್ಕಳನ್ನು ಕಳಿಸ್ಕೊಡ್ತೀವಿ, ಮಕ್ಕಳು ಭಾಗವಹಿಸಲಿ. ಆದರೆ ನಮ್ಮ ಆಗ್ರಹ ಅವತ್ತು ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕಪ್ಪು ಪಟ್ಟಿಯನ್ನು ಧರಿಸುವುದರ ಮುಖಾಂತರ ನಾವು ಅವತ್ತು ಆಚರಣೆ ಮಾಡೋರಿದ್ದೀವಿ.
ಶಾಸಕರಿಗೆ
ಶಾಸಕರಿಗೆ ಒಂದು ಮನವಿಯನ್ನು ಕೊಡೋರಿದ್ದೀವಿ, ಬಿ ಒಗೆ ಒಂದು ಮನವಿಯನ್ನು ಕೊಡೋರಿದ್ದೀವಿ. ಇದು ಕೇವಲ ಹೊಸಕೋಟೆ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅವತ್ತು ಒಂದೇ ದಿನ ಏಕಕಾಲಕ್ಕೆ ಇಡೀ ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳು ಕೂಡ ಕಪ್ಪು ಪಟ್ಟಿಯನ್ನು ಧರಿಸಿ ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋರಿದ್ದೀವಿ. ನಮ್ಮ ಆಗ್ರಹ ಕೊನೆಯದಾಗಿ ಇಷ್ಟೇ, ನೀವು ಕಾನೂನುಗಳನ್ನು, ನಿಯಮಗಳನ್ನು ವ್ಯಾಪಕವಾಗಿ ನೀವು ಇಂಪ್ಲಿಮೆಂಟ್ ಮಾಡೋದಾದರೆ ಎಲ್ಲ ಶಾಲೆಗಳಿಗೂ ಕೂಡ ತಾರತಮ್ಯವಿಲ್ಲದೆ ನೀವು ಜಾರಿಗೆಗೊಳಿಸಿ. ಇಷ್ಟೇ ನಮ್ಮ ಆಗ್ರಹ. ಇಷ್ಟು ನಮ್ಮ ಸಮಸ್ಯೆಗಳಿದೆ, ಇನ್ನೂ ಹೇಳ್ಕೊಳ್ಳೋದು ಭಾಳಷ್ಟು ಸಮಸ್ಯೆಗಳಿದೆ. ತಾವು the Hosakote unaided schools ಮ್ಯಾನೇಜ್ಮೆಂಟ್ನ ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ ನಾವೆಲ್ಲರೂ ಸೇರಿಕೊಂಡು. ಇವತ್ತೊಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಶಾಲೆಗಳ ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಇವತ್ತು ಸೇರಿಕೊಂಡಿದ್ದೀವಿ ನಮ್ಮನ್ನು ನೋವನ್ನು ತೋಡ್ಕೊಳ್ಳೋದಕ್ಕೆ.
ಇಲ್ಲ.
ನಾವು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ಬಿಲ್ಡಿಂಗು ಬಿಲ್ಡಿಂಗ್ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿ. ನಮ್ಮ ಬಿಲ್ಡಿಂಗ್ಗೆ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಮಾಡಿಸ್ಬೇಕಾ? ಎಸ್, ನಾವು ಮಾಡಿಸ್ತೀವಿ. ನಿಮ್ಮ ನಿಲುವನ್ನು, ನಿಮ್ಮ ಆಗ್ರಹವನ್ನು ನಾವು ಸ್ವೀಕರಿಸ್ತೀವಿ, ಗೌರವ. ನಿಮ್ಮ ಬಿಲ್ಡಿಂಗು ಮಾಡಿಸಿ. ನಿಮಗೂ ರಿನ್ಯೂವಲ್ ಇರಲಿ, ನಮಗೂ ರಿನ್ಯೂವಲ್ ಇರಲಿ. ನಿಮಗೂ ವರ್ಷಕ್ಕೊಂದ್ಸರಿ ನಿಮ್ಮ ಬಿಲ್ಡಿಂಗ್ಗಳಿಗೂ ಕೂಡ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ, ನಮಗೂ ರೆಕಗ್ನಿಷನ್ ಆಫ್ ರಿನ್ಯೂವಲ್ ಮಾಡಿಸಿ. ನಿಮಗೆ ರಿನ್ಯೂವಲ್ ಬೇಡ, ನಮ್ಗೆ ರಿನ್ಯೂವಲ್ ಬೇಕು. ಈ ತಾರತಮ್ಯ ಬೇಡ.
ಸರ್, ಈ ಸಮಸ್ಯೆ ಬಗ್ಗೆ ಶಿಕ್ಷಣ
ಪ್ರಶ್ನೆ ಮಾಡಿದ್ದೀವಿ, ಕೋರ್ಟಲ್ಲೂ ಕೂಡ ನ್ಯಾಯ ಕೇಳಿದ್ದೀವಿ. ಕೋರ್ಟ್ ಇದಕ್ಕಾಗಲೇ ತಡೆಯಾಜ್ಞೆ ಕೊಟ್ಟಿದೆ. ತಡೆಯಾಜ್ಞೆ ಕೊಟ್ಟರೂ ಕೂಡ ಮತ್ತೆ ಸರ್ಕಾರ ಅಪೀಲ್ ಹೋಗಿದೆ. ಅಂದರೆ ನಮ್ಗೆ ಬೇಡ, ನಮ್ಮ ಶಾಲೆಗಳಿಗೆ ಬೇಡ, ಸರ್ಕಾರಿ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಮಾತ್ರ ಅಳವಡಿಸಿ ಅಂತ ಅಪೀಲ್ ಹೋಗಿದೆ. ಅಂದರೆ ನಮ್ಮ ಶಾ ನಮ್ಮ ಮಕ್ಕಳಿಗೆ ಬೇಡ, ಸರ್ಕಾರ ಅಪೀಲ್ ಹೋಗಿದೆ.
ಸರ್ ಸರ್ಕಾರ ಅಪೀಲ್ ಹೋಗಿರೋದು.
ಈ ಈ ತಾರತಮ್ಯವನ್ನು, ಈ ಮಲತಾಯಿ ಧೋರಣೆಯನ್ನು ಅನುಸರಿಸಬೇಡಿ. ಶಿಕ್ಷಣ ಹೆಚ್ಚಾಗಬೇಕು ಅನ್ನೋದು ನಮ್ಮ ಆಗ್ರಹ.
ಶಿಕ್ಷಣ ಸಚಿವರು ಹುಚ್ಚಾಟ ಇದು.
ಶಿಕ್ಷಣ ಸಚಿವರ ನಿಜವಾಗ್ಲೂ ಕೂಡ ಹುಚ್ಚಾಟವೇ, ಇದರಲ್ಲಿ ಎರಡು ಮಾತಿಲ್ಲ.
ಅದು ಅಪೀಲ್ ಹೋಗ್ಬೇಕಂದ್ರೆ ಟ್ವೆಂಟಿ ಮಂತ್ಸ್ ಆದ್ಮೇಲೆ.
ಹೈಕೋರ್ಟು ಸ್ಟೇ ಕೊಟ್ಟ ಇಪ್ಪತ್ತು ತಿಂಗಳಿಗೆ ಇವರು ಮೇಲ್ಮನವಿ ಹೋಗ್ತಾರೆ.
ಅಪೀಲು.
ಅಂದರೆ ಇಪ್ಪತ್ತು ತಿಂಗಳವರೆಗೂ ಆಗಿದ್ದರೆ ಈ ಮೇಲ್ಮನವಿ ಹೋಗೋದಕ್ಕೆ ಏನಾಗಿತ್ತು ಇವರಿಗೆ? ಹೋಗ್ಬೋದಾಗಿತ್ತು, ಮೇಲ್ಮನವಿ ಹೋಗ್ಬೋದಾಗಿತ್ತು, ಯಾಕೆ ಹೋಗ್ಬಾರ್ದಾಗಿತ್ತು? ಅಂದರೆ ಇನ್ನೇನು ವಾಯ್ದೆ ಮುಗೀತಾ ಇದೆ ಅನ್ನೋವಂಥ ಸಂದರ್ಭದಲ್ಲಿ ನಾಲ್ಕು ತಿಂಗಳು ಇದ್ದಾಗೆ ಮತ್ತೆ ಮೇಲ್ಮನವಿ ಹೋಗಿದ್ದಾರೆ.
ಸರ್, ಈ ಹಿಂದೆ ಯಾವಾಗಲಾದ್ರು ಇದು ಈ ರೀತಿ ನಿಮ್ಮ ಖಾಸಗಿ ಶಾಲೆ ವಿರುದ್ಧ ಕಠಿಣ ಕಾನೂನುಗಳು ಬೇರೆ ಶಿಕ್ಷಣ ಸಚಿವರು ಮಾಡಿದ್ರಾ ಅಥವಾ ಇವರೇ ಹೊಸ?
ಹಿಂದೆ ಈ ರೀತಿ ಕಾನೂನುಗಳು ಇರಲಿಲ್ಲ. ಹಿಂದೆ ಇತ್ತು ಸರ್, ಹಿಂದೆನೂ ಇತ್ತು, ಈ ಕಾನೂನುಗಳು ಇತ್ತು. ಆದರೆ ಈ ಶಿಕ್ಷಣ ಸಚಿವರು ಬಂದ ಮೇಲೆ ಹೆಚ್ಚಿಗೆ ಈ ರೀತಿಯಾದಂಥ ಒಂದು ತೊಂದರೆ ಆಗ್ತಾ ಇದೆ. ಈಗ ನೋಡಿ, ನಮ್ಗೆ ಏನಾಗಿದೆ, ಈ ವರ್ಷದ ಒಂದು ಚೆಕ್ ಲಿಸ್ಟ್ ಕೊಟ್ಟಿದ್ದಾರೆ. ಆ ಚೆಕ್ ಲಿಸ್ಟನ್ನು ನೋಡು ನೋಡಿಬಿಟ್ರೆ ದಯಮಾಡಿ ನಾವು ನಿಮ್ಗಳಿಗೆ ಅದನ್ನು ಪೂರ್ತಿ ಚೆಕ್ ಲಿಸ್ಟನ್ನು ಮತ್ತು ಒಂದು ಮನವಿಯನ್ನು ಕೂಡ ಕೊಡೋರಿದ್ದೀವಿ. ಈ ಚೆಕ್ ಲಿಸ್ಟ್ ಏನಾನ ನೋಡಿಬಿಟ್ರೆ ಯಾರು ಶಾಲೆಗಳನ್ನು ನಡೆಸ್ಬೋದು ಅನ್ನೋದನ್ನು ತಾವು ಒಂದು ಸಾರಿ ನೋಡ್ ನೋಡ್ಬೋದಾಗಿದೆ ಸರ್. ಈ ಈ ಚೆಕ್ ಲಿಸ್ಟ್ ಏನಾದರೂ ಕೂಡ ಈಗ ನಾವು ಹೊಸದಾಗಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋ, ಈಗ ಸಂತೋಷ ನೀವು ಚೆಕ್ ಲಿಸ್ಟ್ ಕೊಟ್ಟಿದ್ದೀರಿ, ಈ ಚೆಕ್ ಲಿಸ್ಟನ್ನು ಅಳವಡಿಸ್ಕೊಳ್ಳೋಣ. ಯಾವಾಗ ನೀವು ಹೊಸದಾಗಿ ಮಾಡುವಂಥ ಶಾಲೆಗಳಿಗೆ ಈ ಇನ್ನು ಮುಂದೆ ಕಠಿಣಗೊಳಿಸಿ. ಈಗಾಗಲೇ ಮಾಡಿರುವಂಥ ಶಾಲೆಗಳಿಗೆ ಈಗ ಹೇಗಿದೆ ಅಂತಂದರೆ, ಕಪ್ಪಗಿರೋರು ಇದ್ದಕ್ಕಿದ್ದಂಗೆ ಬೆಳ್ಳಗಿರಬೇಕು, ಇಲ್ಲಂತಂದರೆ ಆಗಲ್ಲ ಅಂತಂದರೆ ನಾವು ಎಲ್ಲಿಗೆ ಹೋಗೋಣ ಸ್ವಾಮಿ ಬೆಳ್ಳಗಾಗಕ್ಕೆ? ಈಗ ಆಲ್ರೆಡಿ ನಾವು ಕಪ್ಪಗಿದ್ದೀವಿ, ಇದ್ದಕ್ಕಿದ್ದಂಗೆ ನಾಳೆ ಇರೋಷ್ಟೊತ್ತಿಗೆ ಎಲ್ಲ ಬೆಳ್ಳಗಾಗಬೇಕು ಅಂತ ಎಲ್ಲಿಂದ ಬೆಳ್ಳಗಾಗೋಣ? ಇರೋಂಥ ಕಟ್ಟಡ ಕಟ್ಬಿಟ್ಟಿದ್ದೀವಿ, ಇರೋ ಜಾಗದಲ್ಲಿ ಆಗಿನ ರೂಲ್ಸ್ ಪ್ರಕಾರ ಆಗಿನ ನಿಯಮಗಳು ಏನಿತ್ತು ಆ ನಿಯಮಗಳ ಪ್ರಕಾರ ಶಾಲೆ ಕಟ್ಕೊಂಡಿದ್ದೀವಿ, ಸುತ್ತಲೂ ಕಾಂಪೌಂಡ್ ಹಾಕ್ಕೊಂಡಿದ್ದೀವಿ. ಈ ಕಾಂಪೌಂಡ್ ಪಕ್ಕದಲ್ಲಿ ಹೊಸದಾಗಿ ರಸ್ತೆ ಮಾಡಿ ಫೈರ್ ಇಂಜನ್ ಓಡಾಡೋದಕ್ಕೆ ರೋಡ್ ಮಾಡಿದ್ದದು ಎಲ್ಲಿಂದ ಮಾಡೋಣ? ಯಾವ ಸಾಧ್ಯ ಎಲ್ಲಿದೆ? ಇವತ್ತು ಯಾರು ಪಕ್ಕದಲ್ಲಿ ಮನೆ ಕಟ್ಕೊಂಡಿದ್ರೆ ಮನೆ ಹೊಡೆದಾಕ್ಬಿಟ್ಟು ನಾವು ರೋಡ್ ಮಾಡೋಕ್ಕಾಗತ್ತಾ? ಅಥವಾ ಸ್ಕೂಲ್ ಹೊಡೆದಾಕ್ಬಿಟ್ಟು ರೋಡ್ ಮಾಡೋಣವಾ? ಹೇಗೆ ಮಾಡೋಣ? ಬಿಲ್ಡಿಂಗ್ ಫಿಟ್ನೆಸ್ಸು ಅಗೈನ್ ರಿಪೀಟ್ ಮಾಡ್ತಿದ್ದೀನಿ, ಕಟ್ಬಿಟ್ಟಿದ್ದೀವಿ ಬಿಲ್ಡಿಂಗು. ಆಗಿನ ಕಾಲಕ್ಕೆ ನಮ್ಗೇನು ಶಕ್ತಿ ಇತ್ತೋ, ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ, ಮಕ್ಕಳಿಗೆ ಸೇಫ್ಟಿ ಆಗಿರೋ ರೀತಿಯಲ್ಲಿ ಸರ್ಕಾರಿ ಶಾ ಇನ್ನೂ ಒಂದು ಸರಿ ರಿಪೀಟ್ ಮಾಡಿದ್ದೀನಿ, ಸರ್ಕಾರಿ ಶಾಲೆಗಳಿಗಿಂತಲೂ ಉತ್ತಮವಾದಂತಹ ಕಟ್ಟಡಗಳನ್ನು ನಾವು ಕಟ್ಕೊಂಡಿದ್ದೀವಿ ಸರ್. ಯಾವುದೇ ಶಾಲೆ ಇವತ್ತು ಶೀಟುಗಳು ಹಾಕ್ಕೊಂಡು, ಯಾವುದೇ ಶಾಲೆಗಳು ಶೆಡ್ ಹಾಕ್ಕೊಂಡು ನಾವು ಶಾಲೆಗಳು ನಡೆಸ್ತಿಲ್ಲ. ನೀವೇ ಇನ್ನೂ ಎಷ್ಟೋ ರೀತಿ ಇದು ಕಡೆ ಇವತ್ತು ಶೆಡ್ಗಳಲ್ಲಿ ಶಾಲೆಗಳು ನಡೆಸ್ತಾ ಇದ್ದೀರಿ, ಮರಳುಗಡೆ ಶಾಲೆಗಳು ನಡೆಸ್ತಾ ಇದ್ದೀರಿ, ಸಣ್ಣ ಸಣ್ಣ ಬಿಲ್ಡಿಂಗ್ಗಳನ್ನು ಬಾಡಿಗೆಗೆ ತೊಗೊಂಡು ಮನೆಗಳಲ್ಲಿ ಶಾಲೆಗಳು ನಡೆಸ್ತಾ ಇದ್ದೀರಿ. ನಾವು ಯಾರು ಹಂಗೆ ನಡೆಸ್ತಾ ಇಲ್ಲ. ನಾವು ನಮ್ಮ ಶಾಲೆಗಳು ಕಂಪೇರ್ ಮಾಡಿದ್ರೆ ನಿಮ್ಮ ಶಾಲೆಗಳು ಹತ್ತು ಪರ್ಸೆಂಟು ಕೂಡ ಗುಣಮಟ್ಟವಿಲ್ಲ, ಕಳಪೆ ಗುಣಮಟ್ಟದ ಶ ಕಟ್ಟಡಗಳು. ನಿಮ್ಮ ಶಾಲೆಗಳಲ್ಲಿ ಮಕ್ಕಳು ಕೂರಿಸೋದಕ್ಕೆ ಇವತ್ತು ಭಯ ಬಿದ್ದು ನಮ್ಮ ಶಾಲೆಗಳು ಕಳಿಸ್ತಾ ಇದ್ದಾರೆ. ನಿಮ್ಮ ಶಾಲೆಗಳಲ್ಲಿ ಎಲ್ಲ ಸವಲತ್ತುಗಳು ಇದ್ದಿದ್ದೇ ಆದರೆ ನೀವು ಊಟ ಕೊಡ್ತೀರಿ, ಬಟ್ಟೆ ಕೊಡಿ, ಎಲ್ಲ ಕೊಡ್ತೀರಿ. ನಿಮ್ಮ ಬಿಲ್ಡಿಂಗ್ ಹೇಗಿದೆ ಅಂತ ಒಂದ್ಸರಿ ಬಂದು ಪರೀಕ್ಷೆ ಮಾಡ್ಕೊಳ್ಳಿ. ಯಾಕೆ ನಿಮ್ಮ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ? ನೀವೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾದರೆ ನಿಮ್ಮ ಶಾಲೆಗಳಿಗೆ ಯಾಕೆ ಮಕ್ಕಳು ಬರ್ ನಮ್ಮ ಹತ್ರ ಯಾಕೆ ಬರ್ತಿದ್ರೆ? ಹಣ ಕೊಟ್ಟು ಯಾಕೆ ಬರ್ತಿದ್ದಾರೆ ನಮ್ಮ ಹತ್ರ ಹೇಳಿ ಒಂದ್ಸಾರಿ. ಅಂದರೆ ನೀವು ಕೊಡ್ತಿರೋಂಥ ಗುಣಮಟ್ಟ ಚೆನ್ನಾಗಿಲ್ಲ, ನಿಮ್ಮ ಕಟ್ಟಡ ಬಿದ್ದೋಗುತ್ತೆ, ನಿಮ್ಮ ಕಟ್ಟಡ ಸರಿ ಇಲ್ಲ ಅಂತಲೇ ನಮ್ಮ ಹತ್ರ ಬರ್ತಿರೋದು. ಇವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟು ಇವತ್ತು ಪೇರೆಂಟ್ಸ್ ಬರ್ತಿದ್ದಾರೆ. ನಮ್ಮ ಪೇರೆಂಟ್ಸ್ ಇವತ್ತು ಯಾವ ರೀತಿ ಇದ್ದಾರೆ, ನಮ್ಮಲ್ಲಿ ವಿಶ್ವಾಸ ಇಟ್ಟು ನಿಮ್ಮಲ್ಲಿ ಸರ್ಕಾರದ ಮೇಲೆಗಿಂತಲೂ ಕೂಡ ನೀವತ್ತು ಐವತ್ತು ಸಾವಿರ, ಅರವತ್ತು ಸಾವಿರ, ತೊಂಬತ್ತು ಸಾವಿರದವರೆಗೂ ಸಂಬಳ ಕೊಟ್ಟು ಟೀಚರ್ಗಳನ್ನ ಇಟ್ಟಿದ್ದೀರಿ ಸ್ಕೂಲ್ಗಳಲ್ಲಿ. ಇಬ್ ಇಬ್ಬರು ಮಕ್ಳಿಗೆ ಒಬ್ಬ ಟೀಚರ್ ಇಟ್ಟಿದ್ದೀರಿ, ಇಬ್ಬರು ಮಕ್ಳಿಗೆ ನಮ್ಮ ಮೂರ್ನಾಲ್ಕು ಕೊಠಡಿಗಳಿದೆ ನಿಮ್ಮ ಹತ್ರ, ಇದ್ರೂ ಕೂಡ ನಿಮ್ಮ ಹತ್ರ ಯಾಕೆ ಮಕ್ಳು ಬರ್ತಿಲ್ಲ? ಕಾರಣ ಏನು?
ನಿಮ್ಮ ಮೇಲೆ ನಂಬಿಕೆ ಇಲ್ಲ ಪೋಷಕರಿಗೆ. ಇವತ್ತು ನಿಮ್ಮ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ ನಿಮ್ಮ ಮೇಲೆ. ನಮ್ಮನ್ನು ನಂಬ್ತಿದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಡ್ತಿದ್ದಾರೆ. ಖಾಸಗಿ ಶಾಲೆಗಳು ಕಳಿಸ್ಕೊಟ್ರೆ ನಮ್ಮ ಮಕ್ಕಳು ಏನೋ ಒಂದಷ್ಟು ಅಕ್ಷರ ಕಲ್ತ್ಕೊಳ್ತಾರೆ ಅಂತ ಕಷ್ಟಪಟ್ಟು ದುಡಿದು ಕೂಲಿ ನಾಲಿ ಮಾಡಿ, ಇವತ್ತು ಕೂಲಿ ಮಾಡೋಂಥ ಮಕ್ಕಳು ಬ- ಬ- ಪೋಷಕರು ಕೂಡ ನಮ್ಮ ಹತ್ರ ಕೂಲಿ ಮಾಡೋ ದುಡ್ಡನ್ನು ಕಟ್ಟಿಸಿ ಓದಿಸ್ತಿದ್ದಾರೆ ಸರ್. ಇವತ್ತು ಅದಕ್ಕೆ ಹೇಳ್ತಿದ್ದೀವಿ, ನಮ್ಮದು ಬಜೆಟ್ ಶಾಲೆಗಳು, ಯಾವುದು ಲಕ್ಷ ತೊಗೊಳ್ಳಂಥ, ಡೊನೇಷನ್ ತೊಗೊಳ್ಳಂಥ ಶಾಲೆಗಳಿಲ್ಲ. ನಮ್ಮ ಶಾಲೆಗಳೆಲ್ಲವೂ ಶಾಲೆಗಳು ಕೂಡ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ತೊಗೊಳ್ಳಂಥ, ಶುಲ್ಕ ತೊಗೊಳ್ಳಂಥ ಶಾಲೆಗಳು. ಅದಕ್ಕೆ ನಮ್ಮ ಮೇಲೆ ಗದಾ ಪ್ರಹಾರ ಮಾಡಬೇಡಿ, ನಮ್ಮ ಮೇಲೆ ಚಾಟಿ ಬೀಸಬೇಡಿ, ನಮ್ಮನ್ನು ಕುತ್ತಿಗೆ ಹಿಡ್ಕೋಬೇಡಿ, ಏಕಾಏಕಿ ಉಸಿರುಗಟ್ಟಿಸ್ಬೇಡಿ, ನಮಗೂ ಉಸಿರಾಡೋದಕ್ಕೆ ಅವಕಾಶ ಕೊಡಿ. ನಿಯಮಗಳನ್ನ ಪ ಜಾರಿಗೊಳಿಸೋದಾದ್ರೆ ಎಲ್ರಿಗೂ ನಿಯಮಗಳನ್ನು ಮಾಡಿ, ಇಷ್ಟೇ ನಮ್ಮ ಆಗ್ರಹ.